ಅದೇ ರೀತಿ ದಾರಿಯಲ್ಲಿ ಹೋಗುವಂಥ ನಮ್ಮ ಅಮಾಯಕ ಕಾರ್ಯಕರ್ತರು ಬಿ ಜೆ ಪಿ
ಹಾಸ್ಪಿಟ್ಲ್ ಹಾಸ್ಪಿಟ್ಲ್ bill.
ಹಾಂ ಅವ್ರ ಮೇಲೆ ವಿನಾಕಾರಣ ಹಲ್ಲೆ ಆಗಿರುವಂಥದ್ದು. ಅದಕ್ಕೆ ಕೂಡಲೇ ಜಿಲ್ಲಾಡಳಿತ ಅವರ ಪೂರ್ತಿ ವೆಚ್ಚವನ್ನು, ಆಸ್ಪತ್ರೆ ವೆಚ್ಚವನ್ನು ಜಿಲ್ಲಾಡಳಿತ, ನಮ್ಮ ಜಿಲ್ಲಾಧಿಕಾರಿಗಳು ಭರಿಸಬೇಕು ಅಂತೇಳಿ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಪರಿಹಾರವನ್ನು ಕೊಡಬೇಕು.
ನಮಾಜ್ ಇದು ಉಂಟು ರೋಡಲ್ಲಿ, ರಸ್ತೆಯಲ್ಲಿ ನಮಾಜ್.
ಅಶೋಕ್ ಅವರೇ, ತಾವು ಇವಾಗ ಒಂದು ಉಲ್ಲೇಖ ಮಾಡಿದ್ರೆ, ಅಂದ್ರೆ ದಾರಿಯಲ್ಲಿ ಹೋಗುವಾಗ ಹೇಳ್ತಿದ್ರು ಅವರು ಮಸೀದಿಯ ಒಳಗೆ ಹೋಗಿ ಏನಿಲ್ಲ.
ಹೇಳ್ತೀನಿ ಅದು.
ಅಂದ್ರೆ ಈ ರೀತಿಯಾದಂತಹ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನ ಅವರು ಹೇಳ್ಬೋದಾ?
ಹೇಳಲೇ ಇಲ್ಲ,
ಅಂದ್ರೆ ಯಾವುದೇ ಒಂದು ಸಾರ್ವಜನಿಕ
ಭಾರತ್ ಮಾತಾ ಪ್ರಚೋದನಕಾರಿ ಹೇಳಿದ್ದಲ್ಲ.
ಹೇಳಲೇ ಇಲ್ಲ.
ನಾನು ಆ ಪೂರ್ತಿ ಮಸೀದಿಯ ವಿಡಿಯೋವನ್ನೇ ನೋಡಿದ್ದೀನಿ. ಒಂದೇ ಒಂದು ಸರಿ ಭಾರತ್ ಮಾತಾ ಕಿ ಜೈ ಅಂತ ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ ಅದರಲ್ಲಿ, ಏನೂ ಹೇಳಿಲ್ಲ ಅದರಲ್ಲಿ. ಪಕ್ಕ
ಹೇಳಿದ್ರು
ಬೇರೆ ಏನಾದ್ರು ಹೇಳಿದ್ರೆ ಅವ್ರು ಕೊಡ್ಲಿಲ್ಲ.
ಕೊಡಲಿ ಪ್ರೂಫು.
ಕೊಡ್ಲಿ, ನಾನು ದಾಖಲೆ ಕೊಡು ಅಂತ ಕೇಳ್ತಾ ಇದ್ದೀನಿ. ಈಗ ಕಮಿಷನರ್ ಅವ್ರಿಗೆ ಎರಡು ಗಂಟೆಗೆ ಬರ ಕೇಳಿದ್ದೀನಿ, ದಾಖಲೆ ಕೇಳ್ತೀನಿ ನಾನು ಆ ಸಂದರ್ಭದಲ್ಲಿ.
ಈಗ ಇನ್ನೊಂದು ಹಾಸ್ಪಿಟಲ್ಗೆ ವಿಸಿಟ್ ಮಾಡಿಲ್ಲ ನಿನ್ನೆ ಅಂತ ಹೇಳಿದ್ರು, ಹ್ಯುಮ್ಯಾನಿಟಿ ಇಲ್ಲ ಅಂತ, ಒಂದು ಸ್ವಲ್ಪ ಹ್ಯುಮ್ಯಾನಿಟಿ ಕ್ವಶನ್ ಅಂತ. ಈಗ ಪ್ರವೀಣ್ ನೆಟ್ಟಾರು ಮರ್ಡರ್ ಆದಾಗ ನಿಮ್ಮ ಸಿ ಎಂ ಬೊಮ್ಮಾಯಿ ಅವರು ಇಲ್ಲಿ ಬಂದಿದ್ರು, ಆದ್ರೆ ಪ್ರವೀಣ್ ನೆಟ್ಟಾರ್ ಫ್ಯಾಮಿಲಿಗೆ ವಿಸಿಟ್ ಮಾಡಿದ್ರು, ಇಲ್ಲಿ ಸುರತ್ಕಲ್ ಅಲ್ಲಿಗೆ ಹೋಗಿಲ್ಲ. ಆವಾಗ bjp ಗೆ ಮತ್ತೆ ಸಿ ಎಂಗೆ ಹ್ಯುಮ್ಯಾನಿಟಿ ಇರ್ಲಿಲ್ವಾ?
ಇವರು ಸ್ಪಾಟಲ್ಲಿ ಇದ್ದರು, ಇವರು ಸ್ಪಾಟಿಗೆ ಬಂದಿದ್ದಾರೆ.
ನೋಡಿ, ನಾ ನೀವು ಅದಕ್ಕೆ ಇದಕ್ಕೆ ನಾನು ಹೋಲ್ಕೆನ ಅದಕ್ಕೆ ಹೇಳಿದ್ದು. ನಾವ್ರೇನು ಆ ಸ್ಪಾಟಲ್ಲಿ ಹೋಗಿರಲ್ಲ, ನಾ ಇವರು ಆ ಸ್ಪಾಟಲ್ಲಿ ಇದ್ದರು, ಇಬ್ರು ಅದೇ ಆಸ್ಪತ್ರೆ ಒಳಗಡೆ ಇದ್ದರು, ಅಲ್ಲಿಗೆ ಹೋಗಿಲ್ಲ.
ಡಿಸ್ಟ್ರಿಕ್ಟ್ ಅಲ್ಲಿ ಇದ್ರಲ್ಲ ಸಿ ಎಂ,
ನಾನು ಎಲ್ಲೋ ಬಂದು ಮಂಗಳೂರಲ್ಲಿ ಎಲ್ಲೋ ಇನಾಗ್ರೇಷನ್ ಮಾಡಿದ್ರೆ ನಾನೇನು ಕೇಳ್ತಾ ಇರಲಿಲ್ಲ ಅವ್ರನ್ನ. ಆಸ್ಪತ್ರೆ ಆ ಸ್ಪಾಟ್ ಅವ್ರು ಅಡ್ಮಿಟ್ ಆಗಿರೋ ಅಂಥ ಆಸ್ಪತ್ರೆಯಲ್ಲೇ ಅವರು ಇದ್ದರು, ಅಷ್ಟಿದ್ರು ಹೋಗಿಲ್ಲ ಅಂತ ಹೇಳಿರೋದು. ಬೊಮ್ಮಾಯಿ ಏನು ಅಲ್ಲಿ ಹೋಗಿ ಇರಲಿಲ್ಲ, ಅವ್ರು ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ರು, ಮುಗಿಸ್ಕೊಂಡು ಹೋದ್ರು ಅಷ್ಟೇ.
ಬೇರೆ ಕಾರ್ಯಕ್ರಮ ಅಲ್ಲ, ಅವ್ರ ಫ್ಯಾಮಿಲಿ ವಿಸಿಟ್ ಮಾಡಿದ್ರಲ್ಲಿ ಡಿಸ್ಟ್ರಿಕ್ಟ್ ಅಲ್ಲಿ ಇದ್ರು, ಅಲ್ಲಿ ಹೋಗ್ಬೇಕಿತ್ತಲ್ಲ.
ಅದೇ ಅಲ್ಲಲ್ಲ, ಡಿಸ್ಟ್ರಿಕ್ಟ್ ನಾನು ಹೇಳಿಲ್ಲ.
ಅದು ಸಿ ಎಂ ಈಕ್ವಲ್ ಆಗಿ ನೋಡ್ಬೇಕಲ್ಲ ಎಲ್ಲರೂ, ಸಿ ಎಂ ಪೋಸ್ಟ್ ಅಲ್ಲಿ ಇದ್ದವ್ರು ಅವಾಗ.
ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಖಾದರ್ ಆಗಲಿ, ಗೌರವಾನ್ವಿತ ಹೋಮ್ ಯಾರು ಹೆಲ್ತ್ ಮಿನಿಸ್ಟರ್ ಆಗಲಿ, ನಾವು ಮಂಗಳೂರಿಗೆ ಬಂದು ಎಲ್ಲೋ ಹೋಗಿದ್ರೆ ನಾನೇನು ಕಾಮೆಂಟ್ ಮಾಡ್ತಾ ಇರಲಿಲ್ಲ.
ಮಿನಿಸ್ಟರ್
ಅದೇ ಆಸ್ಪತ್ರೆಯಲ್ಲಿದ್ದರು ಅಂತ ಹೇಳ್ತಾ ಇದ್ದೀನಿ. ಅದೇ ಆಸ್ಪತ್ರೆಯಲ್ಲಿದ್ದು ಭೇಟಿ ಮಾಡಿಲ್ಲ, ಅದಕ್ಕೆ ಮಾನವೀಯತೆ ಇಲ್ಲ ಅಂತ ಕೇಳಿದ್ದೀನಿ. ಬೇರೆ ಏನೋ ಇದೇನಪ್ಪ
ನಮಾಜ್ ನಮಾಜ್
ಬೇರೆ ಪ್ರಶ್ನೆ ಎಷ್ಟೇನಾ?
ನಮಾಜ್ ಇರ್ಬೇಕಾದ್ರೆ ರೋಡಲ್ಲಿ ರಸ್ತೆಯಲ್ಲಿ ನಮಾಜ್
ಮತ್ತೆ ಈ ಘಟ್ ಹಾಂ
ಈ ವಾಲ್ ವಾಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು
ಹಾಂ
ನೀವು ಮೊನ್ನೆ ಇದೇ ಇದೆಲ್ಲ ಮಾಡಿದ್ರಿ, ಆರನೇ ತಾರೀಕು ಡೆಡ್ ಲೈನ್ ಎಲ್ಲ ಕೊಟ್ಟಿದ್ರಿ, ಏನಾಯ್ತು ಅದು ಕೇಸು?
ರಿಸೈನ್ ಮಾಡಿದಲ್ಲ.
ರಿಸೈನ್ ಮಾಡಿದ್ರಲ್ಲ.
ಅವರು ರಿಸೈನ್ ಮಾಡಿದ್ದಾರೆ, ರಿಸೈನ್ ಮಾಡಿದಕ್ಕೆ ಅಷ್ಟೇಯಾ?
ನಾವು ಗವರ್ನರ್ ಅವ್ರಿಗೆ ಒಂದೇ ಒಂದೇ
ಒಬ್ಬರು ಸುಸೈಡ್ ಮಾಡಿದ್ದಾರೆ, ಒಬ್ಬರ ಒಬ್ಬರ ಅಧಿಕಾರಿ ಸುಸೈಡ್ ಮಾಡಿದ್ದಾರೆ. ಏನ್
ನಮ್ಮ ಪಾರ್ಟಿಯಿಂದ ನಾವು ನೂರ ಎಂಬತ್ತೇಳು ಕೋಟಿ ದಲಿತರ ಹಣವನ್ನು ನುಂಗಿದ ನುಂಗಿದಂಥ ಕಾಂಗ್ರೆಸ್ ವಿರುದ್ಧವಾದಂಥ ಹೋರಾಟದ ಚಾರ್ಟನ್ನೇ ನಾನು ಬಿಡುಗಡೆ ಮಾಡಿದ್ದೆ. ನಾವು ಅದರ ಬ ಬಗ್ಗೆ ಪ್ರತಿಭಟನೆಗಳನ್ನು ಮಾಡಿದ್ದೀರಿ. ಅದಾದಮೇಲೆ ನಾವು ಗವರ್ನರನ್ನು ಭೇಟಿ ಮಾಡಿ ಮನವಿ ಸಲ್ಲಿಸಿ ವಜಾ ಮಾಡಿ ಅಂತ ಕೇಳಿದಿರಿ. ಅದಾದಮೇಲೆ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತೀರಿ ಅಂತ ಹೇಳಿದಿರಿ. ಅದಾದ ಇನ್ನೂ ಅದಕ್ಕೂ ಬಗ್ಗಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ರಸ್ತೆಗಳಲ್ಲಿ ರಸ್ತೆ ತಡೆ ಇಷ್ಟು ಮಾಡೋಕ್ಕೆ ನಾವು ಆದೇಶವನ್ನು ಪಾರ್ಟಿಯಿಂದ ತೀರ್ಮಾನ ಮಾಡಿದ್ವಿ. ಅವರು ನಾವು ಗವರ್ನರ್ಗೆ ಹೋದ ತಕ್ಷಣವೇ ರಾಜೀನಾಮೆ ಕೊಟ್ಟರು. ಯಾಕೆಂದರೆ ಮಿನಿಸ್ಟ್ರು ಪಿ ಎನೇ ಅರೆಸ್ಟ್ ಆಗೋದ್ನಲ್ಲ. ಅದಕ್ಕೆ ನಾವು ಇಲ್ಲಿ ನಾಗೇಂದ್ರ ಅಂತ ಮಿನಿಸ್ಟ್ರ್, ಈಗ ಮಾಜಿ ಮಂತ್ರಿ, ಅವನು ಪಾಪದವನು, ಅವನು ಪಾಪದವನು, ಅವನು ಸಿಕ್ಕಿರೋದು ಇಪ್ಪತ್ತೇ ಪರ್ಸೆಂಟು, ಎಂಬತ್ತು ಪರ್ಸೆಂಟ್ ಹೊಡೆದಿರೋರು ಇಲ್ಲ ಅವ್ರೆ ಇನ್ನ ಸರ್ಕಾರದಲ್ಲಿ. ಪಾಪದವನು ಅವನು ಇಪ್ಪತ್ತು ಪರ್ಸೆಂಟ್ ತಿಂದ್ಬಿಟ್ಟು ಸಿಕ್ಕಾಕೊಂಬಿಟ್ಟ. ಇದು ಮುಖ್ಯಮಂತ್ರಿ ಇದಾರಲ್ಲ ಸಿದ್ದರಾಮಯ್ಯನವರು, ಅವ್ರ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಬರೋವಂಥದ್ದು ಇದೆಲ್ಲ, ಚೆಕ್ಸ್ ಎಲ್ಲ ಬರೋವಂಥದ್ದು, ಆಡಿಟ್ ಮಾಡುವಂಥದ್ದು, ಇದೆಲ್ಲ ಮುಖ್ಯಮಂತ್ರಿ ಮೂಗಿನ ಅಡಿಯಲ್ಲೇ.
ಅಕೌಂಟ್
ಇಷ್ಟು ದೊಡ್ಡ ಅಮೌಂಟ್ ಅದು ಬೇನಾಮಿ ಅಕೌಂಟ್ಗೆ, ಯಾವ್ದಾನ ಒರಿಜಿನಲ್ ಅಕೌಂಟ್ಗೆ ಹಾಕಿದ್ರೆ ಏನೋ ಕೇಳ್ಬೋ ಸಿದ್ದರಾಮಯ್ಯನವರು ಪಾತ್ರ ಇಲ್ಲ ಅನ್ಬೋದಾಯ್ತು. ಬೇನಾಮಿ ಅಕೌಂಟು ಅದು I T ಕಂಪನಿಗಳ ಮೇಲೆ, ಆ ಕಂಪನಿಗಳೇ ಇಲ್ಲ ಅಲ್ಲಿ. ಅಲ್ಲಿಂದ ಡ್ರಾ ಮಾಡಿ ಕ್ಯಾಶಲ್ಲಿ ಹೊರ್ಟೋಗ್ಬಿಟ್ಟಿದೆ ಹಣ. ಎಲ್ಗೋಯ್ತು? ರಾಹುಲ್ ಗಾಂಧಿ ಅವ್ರಿಗೋಯ್ತಾ? ಕಾಂಗ್ರೆಸ್ ಪಾರ್ಟಿಗೆ ಹೋಯ್ತಾ? ಕಾಕತಾಳೀಯ ನೋಡಿ, ಇಲ್ಲೂ ಕರ್ನಾಟಕದಲ್ಲೂ ಕಾಂಗ್ರೆಸ್ಸು, ಹೈದರಾಬಾದಲ್ಲೂ ಕಾಂಗ್ರೆಸ್ಸು. ಹಾಂ, ಅದೇ ತೆಲಂಗಾಣನೇ, ಹೈದರಾಬಾದ್ ತೆಲಂಗಾಣಕ್ಕೆ ಬರ್ತದೆ, ಎರಡು ಕಾಂಗ್ರೆಸ್ಸು.
ಹೈದರಾಬಾದ್
ಅಲ್ಲ, ತೆಲಂಗಾಣದಲ್ಲಿ ಡ್ರಾ ಆಗಿದೆ, ಎಲ್ಲ ಗೊತ್ತಾಗಿದೆ. ಆದರೂ ಇ ಡಿ ಸೆಂಟ್ರಲ್ ಇದ್ದು ಯಾವ್ದಾವ್ದು ಏಜೆನ್ಸಿ ಇದೆ,
ಸಿ ಬಿ I ಆಗಿದೆ.
ಈಗಾಗಲೇ ಸಿ ಬಿ I ತಗೊಂಡಿದೆ, ಸಿ ಬಿ ಐ ತಗೋ ಎನ್ಕ್ವೈರಿ ಶುರು ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ, ನೋಟಿಸು ಎನ್ಕ್ವೈರಿ ಎಲ್ಲ ಶುರುವಾಗಿದೆ. ಅದಕ್ಕೆ ಭಯ ಬಿದ್ದು ಎಲ್ಲಿ ತನ್ನ ಬುಡಕ್ಕೆ, ಮುಖ್ಯಮಂತ್ರಿ ಬುಡಕ್ಕೆ ಇದು ತಗಲಾಕೊಣತ್ತೋ ಅಂತೇಳಿ ಮಂತ್ರಿನ ರಾಜೀನಾಮೆ ಕೊಡಿಸಿರೋದು. C B I already enquiry ಮಾಡ್ತಾ ಇದೆ. ನಮ್ಮದು ಈ ಪ್ರಶ್ನೆ ಅದಲ್ಲ, ನಮ್ಮದು ಇಪ್ಪತ್ತು ಪರ್ಸೆಂಟು ತಿಂದಿರೋರು ಕೊಟ್ಟರು, ಎಂಬತ್ತು ಪರ್ಸೆಂಟ್ ನುಂಗಿರೋ ಅಂಥವ್ರು ಸಿದ್ದರಾಮಯ್ಯ ಆ್ಯಂಡ್ ಕಂಪನಿ, ಅವರ ರಾಜೀನಾಮೆಗೆ ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತೀವಿ ನಾವು. ಸಿದ್ದರಾಮಯ್ಯನವರ ರಾಜೀನಾಮೆ, ಯಾಕಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರದ ಅಡಿಯಲ್ಲೇ ಬರೋವಂಥದ್ದು. ಸಿದ್ದರಾಮಯ್ಯನವರ ರಾಜೀನಾಮೆಗೆ ನಾವು ಆಗ್ರಹವನ್ನು ಮಾಡ್ತೀರಿ, ಹೋರಾಟವನ್ನು ಮಾಡ್ತೀರಿ, ವಿಧಾನಸಭೆಯಲ್ಲಿ ಹೋರಾಟವನ್ನು ಮಾಡ್ತೀರಿ.
ಸರ್, ಲೋಕಸಭಾ ಎಲೆಕ್ಷನ್ ಅಲ್ಲಿ ತಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ ಅಂತ ಹೇಳ್ತಾ ಇದ್ದಾರೆ. ತಮಗೆ ಒಂದು.
ಈಗ ಎಂಟು ಕ್ಷೇತ್ರಗಳು ಮೈನಸ್ ಆಗಿರುವಂಥದ್ದು, ಇದು ತಮ್ಮ ಪಕ್ಷಕ್ಕೆ ಹಿನ್ನಡೆ ಅಲ್ಲ?
ಕಳೆದ ಬಾರಿ ಚುನಾವಣೆ ಏನಿತ್ತು, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಆಗಿತ್ತು. ನಾವು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿದ್ರಿ. ದೇವೇಗೌಡರು, ಕುಮಾರಸ್ವಾಮಿಯವರ ಮಗ, ಈ ಥರದವರೆಲ್ಲ ನಿಂತಿದ್ರು. ಕಾಂಗ್ರೆಸ್ ಅವರು ಒಂದು ಲೈನ್ ರೆಸೊಲ್ಯೂಷನ್, ಯಾವುದೇ ಕಾರಣಕ್ಕೂ ಈ ಜೆ ಡಿ ಎಸ್ ಅವ್ರನ್ನ ಒಂದು ಗೆಲ್ಲಬಾರ್ದು ಅಂತ ಮಾಡಿದ್ರು. ಇದು ಗೊತ್ತಾದ್ಮೇಲೆ ಜೆ ಡಿ ಎಸ್ ಅವರು ಕಾಂಗ್ರೆಸ್ಸನ್ನು ಯಾವುದೇ ಕಾರಣಕ್ಕೂ ಗೆಲ್ಲಬಾರ್ದು ಅಂತ ಮಾಡಿದ್ರು. ಅದರ ಲಾಭ ನಮಗಾಯ್ತು ಅಷ್ಟೇ. ನ್ಯಾಚುರಲ್ ಆಗಿ ನೋಡಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದಾಗಿಂದನೂ ಕೂಡ ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು ಇದು ನಮ್ಮದು ಟಾರ್ಗೆಟ್. ನಾವು ಕಳೆದ ಚುನಾವಣೆಗೆ ಮುಂಚೆನೇ ಹೇಳಿದ್ರಿ, ನಾವು ನಾನು ಹೇಳಿದ್ದೆ, ಯಡಿಯೂರಪ್ಪನವರು ಹೇಳಿದ್ರು, ನಮ್ಮ ಟಾರ್ಗೆಟು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸ್ಥಾನ ನಾವು ಗೆಲ್ತೀರಿ ಅಂತ ನಾನು ಹತ್ತು ಬಾರಿ ಹೇಳಿದ್ದೀನಿ, ಯಡಿಯೂರಪ್ಪನವರು ಹತ್ತು ಬಾರಿ ಹೇಳಿದ್ದಾರೆ. ನಮ್ದು ಅಷ್ಟಿದ್ದಿದ್ದು ಅಷ್ಟೇ. ನಾವು ವಿರೋಧ ಪಕ್ಷ ಇಲ್ಲಿ ನಮ್ದಿರೋದು ಅರವತ್ತಾರು ಜನ ಎಮ್ ಎಲ್ ಎಗಳು, ಅವ್ರದ್ದು ನೂರ ಮೂವತ್ತಾರು. ಅವರೆಷ್ಟು ಗೆಲ್ಲಬೇಕಾಗಿತ್ತು? ಮಿನಿಸ್ಟ್ರುಗಳು ಹದಿನೆಂಟು ಜನ ಮಿನಿಸ್ಟ್ರುಗಳ ಏರಿಯಾದಲ್ಲಿ B J P lead ಬಂದಿದೆ.
ನೂರ ನಲವತ್ತು ಕ್ಷೇತ್ರ.
ಕರ್ನಾಟಕದಲ್ಲಿ ಇವತ್ತು ಯಾಕೆ ಭಯ ಬಿದ್ದಿದ್ದಾರೆ ಕಾಂಗ್ರೆಸ್ ಅವರು? ಈ B J P ಮತ್ತು ಜೆ ಡಿ ಎಸ್ ಹೊಂದಾಣಿಕೆಗೆ ಭಯ ಬಿದ್ದು ಯಾಕೆ ನಡುಗ್ತಾ ಇದ್ದಾರೆ ಅಂದರೆ, ನೂರಕ್ ನೂರ ನಲವತ್ತ ಮೂರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನೂರ ನಲವತ್ತ ಮೂರು ಕ್ಷೇತ್ರಗಳಲ್ಲಿ B J P ಮತ್ತು ಜೆ ಡಿ ಎಸ್ ಮುನ್ನಡೆಯನ್ನು ಸಾಧಿಸಿದೆ ಇಲ್ಲಿ ಪಾರ್ಲಿಮೆಂಟಲ್ಲಿ. ಅದಕ್ಕೆ ಕಾಂಗ್ರೆಸ್ಗೆ ನಡುಕ ಬಂದಿರುವಂಥದ್ದು. ಇಷ್ಟಾದ ಮೇಲೂ ಕೂಡ ನೂರ ನಲವತ್ತ್ಮೂರು ಸ್ಥಾನ ಬಂದಿದೆ ಅಲ್ಲ, ನಾವು ಪರ್ಸೆಂಟೇಜಲ್ಲಿ ಐವತ್ತ ಒಂದು ಪರ್ಸೆಂಟ್ ಬಂದಿದೆ ನಾವು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ. ಅಂದರೆ ನಿಮ್ಮ ಒಂದು ವರ್ಷದ ಸಾಧನೆ ಶೂನ್ಯ ಅಂತ ಆಯಿತು. ನಿಮ್ಮ ಒಂದು ವರ್ಷದ ಸಾಧನೆ ಝೀರೋ. ಯಾಕೆ ಮತ ಹಾಕ್ಲಿಲ್ಲ ನಿಮಗೆ? ಫ್ರೀ ಕೈ ಹಿಡಿತಾರೆ ಕೈ ಹಿಡಿತಾರೆ ಅಂತ ಹೇಳಿದ್ರು. ಕಾಂಗ್ರೆಸ್ ಅವರೇ ಜನಗಳ ಕಾಲು ಹಿಡಿಯುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಈಗ.
ಆದ್ರೆ ಸೀಟ್ ವಿನ್ ಆಗಿಲ್ಲಲ್ಲ ಜೆ ಡಿ ಎಸ್ ಜೊತೆ ಸೇರಿ ಕೂಡ, ಜೆ ಡಿ ಎಸ್ ಜೊತೆ ಸೇರಿ ಕೂಡ ಸೀಟ್ ವಿನ್ ಆಗ್ಬೇಕಿತ್ತಲ್ಲ.
ಅಶೋಕ್ ಅಶೋಕ್ ಅವರೇ, ಅಲ್ಲ, ಈಗ ನಿಮ್ದು ಇಪ್ಪತ್ತೆರಡು,
ನಾವು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ಅಂತ ಹೇಳಿದ್ರಿ, ಹತ್ತೊಂಬತ್ತರವರೆಗೂ ರೀಚ್ ಆಗಿದ್ರಿ. ಕಾಂಗ್ರೆಸ್ಗಿಂತ ಎರಡು ಪಟ್ಟಿಗಿಂತ ಜಾಸ್ತಿ ಗೆದ್ದಿದ್ದೀರಿ ನಾವು. ನಾವು ಅಪೋಸಿಷನ್ನಲ್ಲಿರೋದು, ರೂಲಿಂಗ್ ಪಾರ್ಟಿ. ಅದಕ್ಕೆ ರಾಹುಲ್ ಗಾಂಧಿ ಕೇಳಿದ್ದಾರೆ, ನಾವು ಅಪೋಸಿಷನ್ ಇರೋ ಕಡೆ ಗೆದ್ದಿದ್ದೀರಿ, ನೀವು ಯಾಕೆ ಸೋತಿದ್ದೀರಾ, ನೀವು ಎಕ್ಸ್ಪ್ಲನೇಷನ್ ಕೊಡಿ ಅಂತ ರಾಹುಲ್ ಗಾಂಧಿ ಅವರು ಕೇಳಿದ್ದಾರೆ. ನಿನ್ನೆನೂ ಕೂಡ ಬಂದಿದ್ರು, ಬೆಂಗಳೂರಲ್ಲಿದ್ದರು. ನೆಕ್ಸ್ಟ್ ಈ ಕಡೆ
ಅಲ್ಲ, ನಿಮ್ದು ಹ- ಹತ್ತು ವರ್ಷ ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಆಡಳಿತ ಇತ್ತು. ಅದ್ರ ಮೇಲೆ ನಿಮ್ದು ಸೀಟ್ ಹೆಚ್ಚಾಗಬೇಕಿತ್ತಲ್ಲ. ಜೆ ಡಿ ಎಸ್ ನಿಮ್ಮ ಜೊತೆ ಸೇರಿದಾಗ ನೀವು ರಾಜ್ಯ ಸರ್ಕಾರ ಜೊತೆ ಕಂಪೇರ್ ಮಾಡ್ತಿದ್ದೀರಿ. ನೀವು ಆ ಸೋಲನ್ನು ಯಾಕೆ ಒಪ್ಪಲಿಕ್ಕೆ ಯಾಕೆ ತಯಾರಿಲ್ಲ?
ಸೋಲು ಅನ್ನೋದಕ್ಕಿಂತ ನಾವು ಪ್ರಧಾನಮಂತ್ರಿ ಎರಡು ಅಜೆಂಡಾ ನಮ್ಮದು. ಒಂದು, ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರಾಗಬೇಕು ಅನ್ನೋದು ನಮ್ಮದು ಒಂದು ಅಜೆಂಡಾ, ಫಸ್ಟ್ ಅಜೆಂಡಾ. ಎರಡನೇದು ನಾನೂರು ಗಡಿ ದಾಟಬೇಕು ಅನ್ನೋದು ಎರಡನೇ ಅಜೆಂಡಾ. ಒಂದು ಅಜೆಂಡಾ ಆಗಿದೆ ನಮ್ಮದು, ನಾನೂರು ಗಡಿ ದಾಟಬೇಕು ಅಂತ ಹೇಳಿದ್ರಿ, ಅಲ್ಲಿ ನಾವು ರೀಚ್ ಆಗೋಕ್ಕಾಗಿಲ್ಲ. ಟೋಟಲ್ ನಮ್ಮ ಎನ್ ಡಿ ಎ ನಾವು ಸರ್ಕಾರ ರಚನೆ ಮಾಡೋಷ್ಟು ಅದಕ್ಕಿಂತ ಜಾಸ್ತಿ ಒಂದು ಇಪ್ಪತ್ತು ಸ್ಥಾನಗಳು ಹೆಚ್ಚಿಗೆ ಬಂದಿದೆ. ಅದರ ಆತ್ಮಾವಲೋಕನವನ್ನು ನಾವು ಮಾಡ್ತಾ ಇದ್ದೀರಿ. ಎಲ್ಲಿ ನಾವು ಉತ್ತರ ಪ್ರದೇಶದಲ್ಲಿ ಯಾಕೆ ಸೋತ್ರಿ, ಮಹಾರಾಷ್ಟ್ರದಲ್ಲಿ ಯಾಕೆ ಸೋತ್ರಿ, ರಾಜಸ್ಥಾನದಲ್ಲಿ ನಮ್ಗೆ ಕಡಿಮೆ ಸೀಟ್ ಯಾಕೆ ಬಂತು, ಇದರ ಮಂಥನಗಳನ್ನು ನಾವು ಮಾಡ್ತಾ ಇದ್ದೀರಿ.
ಪರ್ಸೆಂಟ್ ಜಾಸ್ತಿ
ಮುಂದಿನ ದಿನಗಳಲ್ಲಿ ಅಲ್ಲಿ ಯಾವ ರೀತಿ ನಮ್ಮ ಚುನಾವಣಾ ತ್ಯಾ ಸ್ಟ್ರಾಟಜಿ ಇರಬೇಕು ಅನ್ನೋದು ಬದಲಾವಣೆಯನ್ನು ನಾವು ಮಾಡ್ಕಂತೀವಿ.
ತರ್ಟಿ ಪರ್ಸೆಂಟ್
ಜಿಲ್ಲಾ
ಈಗ
ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ.
ಪಂಚಾಯತ್ ತಾಲೂಕ್ ಪಂಚಾಯತಿಗೆ ಅಲಯನ್ಸ್ ಕಂಟಿನ್ಯೂ ಆಗ್ತದಾ?
ಮೂವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ.
ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್.
ತ್ರೀ ಪರ್ಸೆಂಟ್ ಜಾಸ್ತಿ ಆಗ್ತದೆ.
ಜೆ ಡಿ ಎಸ್ ಜೊತೆ ಅಲಯನ್ಸ್ ಕಂಟಿನ್ಯೂ ಆಗುತ್ತೆ. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಗಳಿಗೆ, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗೆ ಜಾಸ್ತಿ ಆಗ್ತದೆ. ದೇಶದಲ್ಲಿ ಒಟ್ಟಲ್ಲಿ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಜಾಸ್ತಿ ಆಗಿದೆ, ಮೂರರಿಂದ ನಾಲ್ಕು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ ಕಳೆದ ಚುನಾವಣೆಗೂ ಈ ಚುನಾವಣೆಗೂ. ನಾವು ತಮಿಳ್ನಾಡಲ್ಲಿ ಮೂರು ಪರ್ಸೆಂಟ್ ಇದ್ದಿದ್ದು ಹನ್ನೊಂದು ಪರ್ಸೆಂಟ್ ಹೋಗಿದೆ. ಕೇರಳದಲ್ಲಿ ಝೀರೋ ಇತ್ತು, ಒಂದು
ಎಣ್ಣೆ ಎಣ್ಣೆ
ಒಂದು ಸೀಟ್ ಬಂದಿದೆ.
ಗೆದ್ದಿದ್ರೆ ಇನ್ನೊಂದು ಕೆಲವೇ ರಾಜೀವ್ ಚಂದ್ರಶೇಖರ್ ಸೋತಿದ್ರು.
ಪರವಾಗಿಲ್ಲ,
ತೆಲಂಗಾಣದಲ್ಲಿ
ಇಲ್ಲ.
ನಾಲ್ಕು ಎಂಟಾಗಿದೆ.
ನಾಲ್ಕಿದ್ದಿದ್ದು ಎಂಟಾಗಿದೆ. ಅಂದರೆ ಸೌತ್ ಇಂಡಿಯಾದಲ್ಲಿ ನಮ್ಮ ಬಲ ಜಾಸ್ತಿ ಆಗ್ತಾ ಇದೆ, ಸೌತ್ ಇಂಡಿಯಾದಲ್ಲಿ ಬಲ ಜಾಸ್ತಿ ಆಗಿದೆ. ಕರ್ನಾಟಕ ಬಿ ಜೆ ಪಿ ಪಾಲಿಗೆ ಸೌತ್ ಇಂಡಿಯಾದಲ್ಲಿ ಹೆಬ್ಬಾಗಿಲು, ಅದನ್ನು ಪ್ರೂವ್ ಮಾಡಿದ್ದೀರಿ ನಾವು. ನಾವು ಮಾಡ್ತಾ ಇದ್ದೀನಿ, ಅದು ಆ ಥರ ಮಾಡಿದ್ದೀನಿ. ಅದನ್ನು ನಾನು ಪತ್ರಿಕೆಗೆ ಹೇಳೋ ಅವಶ್ಯ ಇಲ್ಲ ಅಂತ ನಾನು ನಾವು ಪಾರ್ಟಿಯಿಂದ ಮಾಡ್ತಾ ಇದ್ದೀನಿ. ನಾನು ಈಗಾಗಲೇ ಅಧ್ಯ ನಮ್ಮ ಅಧ್ಯಕ್ಷರ ಜೊತೆನೂ ನಾವು ಮಾತಾಡಿದ್ದೀರಿ. ಇದೊಂದೇ ಘಟನೆ ಅಂತಲ್ಲ, ಮೊನ್ನೆ ರಸ್ತೆಯಲ್ಲಿ ನಮಾಜ್ ಮಾಡಿದ್ರು, ಸುಮೋಟೋ ಕೇಸ್ ತಗೊಂಡಿದ್ದಕ್ಕೆ ಅವನ police ಇನ್ಸ್ಪೆಕ್ಟರ್ನೇ ಸಬ್ ಇನ್ಸ್ಪೆಕ್ಟರ್ನೇ ಟ್ರಾನ್ಸ್ಫರ್ ಮಾಡಿಬಿಟ್ರು. ಯಾವ ನ್ಯಾಯ ಇದು? ಓಕೆ, ಪರ್ಮಿಷನ್ ತೊಗೊಂಡು ಮಾಡಿದರೆ ಓಕೆ, ಪರ್ಮಿಷನ್ ಇಲ್ದಿರ ಮಾಡಿದ್ರೆ, ಕಾನೂನನ್ನು ಪಾಲನೆ ಮಾಡಿದ್ರೆ ಈ ಸರ್ಕಾರದಲ್ಲಿ ಅದು ತಪ್ಪು. ಅಂದರೆ ಬೇಕಾಬಿಟ್ಟಿ ಸರ್ಕಾರ ಇದು, ಕಾನೂನು ಅಡಿಯಲ್ಲಿ ನಡೀತಾ ಇರುವಂಥ ಸರ್ಕಾರ ಅಲ್ಲ ಅನ್ನೋದು ಸ್ಪಷ್ಟವಾಗಿ ಇದರಿಂದ ಅರ್ಥ ಆಗ್ತಾ ಇದೆ. ಮತ್ತು ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮಧ್ಯೆ ಒಡಕನ್ನು ತಂದಿಡುವಂಥ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ.
ಈ ದರ್ಶನ್ ವಿಚಾರದಲ್ಲಿ ದರ್ಶನ್.